ಸರ್ ಸ್ಟೂಡೆಂಟ್ ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬ ಹೆಮ್ಮೆ ಇದೆ. ಹಾಗೆ ನನ್ನ ಅದೃಷ್ಟ ಕೂಡ ಅಂತ ಹೇಳ್ಬೋದು. ಇದು ಕೆಸೆಟ್ ಕೂಡ ಪಾಸ್ ಆಯಿತು. ನಮ್ಮ ಒಂದು ಬಯಾಲಜಿಕಲ್ ಸೈನ್ಸಲ್ಲೇ ನಾನು ಕೆಸೆಟ್ ಕೂಡ ಪಾಸ್. ಟೀಚರ್ ಅಂತ ಹೆಸರು ನಾನು ಕೇಳಿ ಮಕ್ಕಳು ಕರೆದು ತುಂಬ ಖುಷಿ ಆಗುತ್ತೆ ನನಗೆ. ನಾನೊಬ್ಬ ಟೀಚರ್ ಆಗಿದ್ದೇನಲ್ಲ, ನಾನು ನನ್ನಲ್ಲಿರೋ ಜ್ಞಾನವನ್ನು.
ಆತ್ಮೀಯ ವೀಕ್ಷಕರೇ, sudhanva kannada channelಗೆ ಸ್ವಾಗತ. ವೀಕ್ಷಕರೇ, ಎಲ್ಲ ವೃತ್ತಿಗಳಲ್ಲಿ ಶಿಕ್ಷಕ ವೃತ್ತಿ ಅತ್ಯಂತ ಶ್ರೇಷ್ಠವಾದದ್ದು. ಶಿಕ್ಷಕ ವಿದ್ಯಾರ್ಥಿಗಳಿಗೆ ಆದರ್ಶವಾಗಿರಬೇಕು, ಸಮಾಜಕ್ಕೆ ಮಾದರಿಯಾಗಿರಬೇಕು. ಕೇವಲ ಪಾಠ ಮಾಡಿ ಕರ್ತವ್ಯ ಮುಗೀತು ಎನ್ನುವ ಶಿಕ್ಷಕರಿರುವಾಗ ಒಬ್ಬ ಶಿಕ್ಷಕ ವಿದ್ಯಾರ್ಥಿಯ ಜೀವನದುದ್ದಕ್ಕೂ ಅವರ ಮನದಾಳದಲ್ಲಿ ಉಳಿಯಬೇಕಾದರೆ ಆ ಶಿಕ್ಷಕ ಕರ್ತವ್ಯದ ಜೊತೆಗೆ ಹೆಚ್ಚಿನದೇನನ್ನಾದರೂ ನೀಡಿರಬೇಕು. ಆಗ ಮಾತ್ರ ಆ ಶಿಕ್ಷಕ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ಜೀವನದುದ್ದಕ್ಕೂ ಗೌರವವನ್ನು ಹೊಂದುತ್ತಾನೆ. ಅಂತಹ ಶಿಕ್ಷಕರ ಕುರಿತು ಈ ಹಿಂದೆ ಸಾವಿರಾರು ವಿದ್ಯಾರ್ಥಿಗಳ ಜೀವನಕ್ಕೆ ಬೆಳಕಾದ ಶಿಕ್ಷಕ ಎಂಬ ಶೀರ್ಷಿಕೆಯಡಿ ಶ್ರೀ ಸುಧೀಂದ್ರ ದೇಸಾಯಿಯವರ ಒಂದು ಸಂದರ್ಶನ ನಮ್ಮ ಚಾನಲ್ ಮುಖಾಂತರ ಪ್ರಸಾರ ಮಾಡಲಾಗಿತ್ತು. ಈ ದಿನ ಅವರ ಒಬ್ಬ ವಿದ್ಯಾರ್ಥಿನಿ ಸುಧೀಂದ್ರ ದೇಸಾಯಿಯವರು ಅವಳ ಜೀವನದಲ್ಲಿ ಹೇಗೆ ಬೆಳಕಾದರು ಎಂಬುದನ್ನು ತಮ್ಮ ಮಾತುಗಳ ಮೂಲಕ ಹಂಚಿಕೊಂಡಿದ್ದಾರೆ. ಬನ್ನಿ ನೋಡೋಣ.
ನಮಸ್ತೆ ಸರ್, ನಾನು ಮಂಜುಳಾ ಅಂತ. ನಾನು sir student, Desai sir student ಅಂತ ಹೇಳ್ಕೊಳಕ್ಕೆ ನಂಗೆ ತುಂಬ ಹೆಮ್ಮೆ ಇದೆ. ಹಾಗೆ ನನ್ನ ಅದೃಷ್ಟ ಕೂಡ ಅಂತ ಹೇಳ್ಬೋದು. ಇವತ್ತು ನಾನು ಜೀವನದಲ್ಲಿ ಏನೇ ಸಾಧನೆ ಮಾಡಿನಂದ್ರೆ ಅದು ಸರ್ ಒಂದು ಆಶೀರ್ವಾದ ಇರಬೇಕು. ನಮ್ಮ ತಂದೆ ತಾಯಿ ಆಶೀರ್ವಾದ, ಸ್ನೇಹಿತರ ಒಂದು ಸಪೋರ್ಟ್ ಇವೆಲ್ಲ ಇದ್ದೇ ಇರುತ್ತೆ. ಆದರೂ ಮೊದಲನೇ ಸಾಲಿನಲ್ಲಿ ನಾವು ಹೇಳ್ಕೋಬೇಕಾದ್ರೆ ನಮಗೆ ಏನು ಹೇಳ್ತಾರೆ, ಸಣ್ಣವರು ಇರಬೇಕಾದ್ರೆ ನಮ್ಗೆ ಯಾವಾಗಲೂ ಸ್ಕೂಲಲ್ಲಿ ಒಂದು ಗಾದೆ ಮಾತು ಹೇಳ್ತಿದ್ರು. ಏನಂದರೆ, ಯಾವ ರೀತಿಯಾಗಿರ್ಬೇಕು ವಿದ್ಯಾರ್ಥಿ ಜೀವನ ಅಂದರೆ, ಹಿಂದೆ ಗುರು ಇರಬೇಕು, ಮುಂದೆ ಗುರಿ ಇರಬೇಕು ಅಂತ ಹೇಳ್ತಿದ್ರು. ಆಗ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ನಮ್ಮ ನನ್ನ ಜೀವನನೇ ಭಾಳ ನನಗೆ ಉದಾಹರಣೆ ಅಂತ ಹೇಳ್ಕೊಬೋದು. ಏನಂದರೆ, ಒಬ್ಬ ಒಳ್ಳೆಯ ಶಿಕ್ಷಕರು ಸಿಕ್ಕರೆ ಅದೇನು ಹೇಳ್ತಾರಂದರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಈಗ ಇವತ್ತು ನಾವೇ ಒಂದು ಉದಾಹರಣೆ ಅಂತ ಹೇಳ್ತಿದ್ದೀನಿ. ಹಾಗೇ ಸರ್ ಬಗ್ಗೆ ಹೇಳಬೇಕಾದ್ರೆ ಬಹಳಷ್ಟು ಇದೆ ಸರ್ ಬಗ್ಗೆ ಹೇಳ್ಕೊಳ್ಳೋದು. ಆ ಕೆಲವೇ ಪದಗಳಲ್ಲಿ ಅವ್ರ ಬಗ್ಗೆ ಹೇಳೋದಕ್ಕೆ ಆ ಪದಗಳೇ ಸಾಲಲ್ಲ ಅಂತ ನನ್ನ ಅನಿಸಿಕೆ. ಏಕೆಂದರೆ ಅವರು ಸಾಗರ ಇದ್ದಂತೆ. ಸಾಗರನ ನಾವು ಎಷ್ಟು ಹೇಳೋದಕ್ಕೆ ಅದರ ಅಳತೆನೂ ಸಿಗಲ್ಲ. ಅದನ್ನು ನಾವು ಎಲ್ಲಿ ತನಕ ನೋಡಿದರೂ ನಮ್ಗೆ ಕಾಣಿಸ್ತಾನೆ ಇರುತ್ತೆ. ಸರ್ ಕೂಡ ಹಾಗೆ. ನನಗೆ ಏನಂದರೆ ಸರ್ ನನ್ನಂಥ ಎಲ್ಲ ಬಡ ವಿದ್ಯಾರ್ಥಿಗಳಿಗೆ ತುಂಬ ಸಹಾಯ ಮಾಡಿದ್ದಾರೆ. ನನಗೂ ಕೂಡ ಸರ್ ಯಾವ ರೀತಿ ಸ್ಫೂರ್ತಿಯಾಗಿದ್ದಾರಂದರೆ, ನಾನು ಐದನೇ ಕ್ಲಾಸ್ ಇರಬೇಕಾದ್ರೆ ನಮಗೆ ಸರ್ ಏನು ಮಾಡ್ತಿದ್ರು, ಇಂಗ್ಲೀಷ್ ಸಬ್ಜೆಕ್ಟನ್ನು ಬೋಧನೆ ಮಾಡ್ತಾಯಿದ್ರು. ಎಲ್ಲರಿಗೂ ಗೊತ್ತು, ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಇಂಗ್ಲೀಷ್ ಯಾವ ರೀತಿ ಟಫ್ ಅಂದರೆ, ಯಾರಾರು ಸ್ವಲ್ಪ ನಾವು ಹೋಗಿ ಸಣ್ಣ ಮಕ್ಳು ಇರಬೇಕಾದ್ರೆ ಯಾರು ಟಸ್ ಪುಸ್ ಅಂದ್ರೆ ನೋಡ್ಲಿಲ್ಲ, L K G U K G ಎಲ್ಲ ಕಲ್ತು ಬಂದ್ರೆ ಇಂಗ್ಲೀಷ್ ಮೀಡಿಯಮ್ನಾಗ ಹೆಂಗೆ ಮಾತಾಡ್ತಾರೆ ಅವ್ರು ಇಂಗ್ಲೀಷ್ನಾಗ, ನಮಗೆ ಯಾವಾಗ ಬರ್ತದೆ ಸುಮ್ಮನೆ ನಾವು ಹಂಗೆ ಹಿಂಗೆ ಡ್ರಾಮಾ ಮಾಡ್ದಂಗೆ ಮಾತಾಡ್ದಂಗೆ ಮಾಡೋರು. ಆದರೆ ಸರ್ ಏನು ಮಾಡಿದರು, ನಾವು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳನ್ನು ಮನದಲ್ಲಿ ಇಟ್ಟುಕೊಂಡು ಬೋಧನೆ ಮಾಡೋದು ಭಾಳ ಚಾಲೆಂಜಿಂಗ್ ಹೇಳಬೇಕಾದ್ರೆ. ಸರ್ ನಮಗೆ ಒಂದು ಒಳ್ಳೆಯ ಒಂದು ಯಾವ ರೀತಿ ಬೋಧನೆ ಮಾಡ್ತಾಯಿದ್ರಂದರೆ, ಚಟುವಟಿಕೆ ಆಧಾರಿತ ಬೋಧನೆ ಮತ್ತು ಸರಳ ಭಾಷೆಯಲ್ಲಿ ನಮ್ಮ ಒಂದು ಒಂದು ಏನು ಮಟ್ಟ ಇರುತ್ತೆ ನೋಡಿ, ಬುದ್ಧಿಮಟ್ಟ, ಆ ಬುದ್ಧಿಮಟ್ಟವನ್ನು ಸರ್ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು. ಆ ಒಂದು ಬುದ್ಧಿಮಟ್ಟದ ಆಧಾರದ ಮೇಲೆ ನಮಗೆ ಬೋಧನೆ ಮಾಡ್ತಾಯಿದ್ರು. ಇಂದು ನಾವು ಇಂಗ್ಲೀಷಲ್ಲಿ ಏನು ಇವತ್ತು ನಾನು ಮಾತಾಡೋದು, ಇಂಗ್ಲೀಷಲ್ಲಿ ಕಮ್ಯುನಿಕೇಟ್ ಮಾಡೋ ಲೆವೆಲ್ಗೆ ನಾವಿದ್ದೀವಿ. ಹಾಗೆ ನಾನು ಕೂಡ ಏನು ಮಾಡಿದ್ವಿ ಅಂದರೆ, ಪಿ ಯು ಸಿಯಲ್ಲಿ ವಿಜ್ಞಾನ ವಿಭಾಗ ಸೈನ್ಸ್ ತಗೊಂಡು ಮತ್ತು ಎಮ್ ಎಸ್ ಸಿ ಬಾಟ್ನಿ ಮಾಡಿ ಅಲ್ಲಿ ಎಮ್ ಎಸ್ ಸಿಯಲ್ಲಿ ಕೂಡ ಇಡೀ ಯೂನಿವರ್ಸಿಟಿಗೆ ಫೋರ್ತ್ ರ್ಯಾಂಕ್ ಬಂದು, ಇದಕ್ಕೆಲ್ಲ ಕಾರಣ ಅಂದರೆ ನಮ್ಮಲ್ಲಿರ್ತಕ್ಕಂಥ ಇಂಗ್ಲೀಷಿನ ಒಂದು ಜ್ಞಾನ ಇರ್ಬೋದು. ಯಾಕಂದರೆ ನಾವು ಗ್ರಾಮೀಣ ಭಾಗದಲ್ಲಿರಬೇಕಾದ್ರೆ ಎಲ್ಲ ಸಬ್ಜೆಕ್ಟ್ ಕನ್ನಡದಲ್ಲಿ ಓದಿರ್ತೀವಿ, ಇಂಗ್ಲೀಷ್ ಮಾತ್ರ ಇಂಗ್ಲೀಷಲ್ಲಿ ಓದಿರ್ತೀವಿ. ಆದರೆ ಸೈನ್ಸಿಗೆ ಹೋದ ತಕ್ಷಣ ಎಲ್ಲನೂ ಇಂಗ್ಲೀಷಲ್ಲಿ, ಕಮ್ಯುನಿಕೇಷನ್ ಇಂಗ್ಲೀಷು, ಸಬ್ಜೆಕ್ಟ್ ಇಂಗ್ಲೀಷು ಎಲ್ಲ ನಮಗೆ ಹೆಂಗಾಗ್ತಾ ಇರುತ್ತೆ ಅಂದರೆ ಏನು ಕೇಳ್ತಾ ಇದ್ದೀವಿ ಎಲ್ಲ ಮಿಕ್ಸಿ ಹಾಕಿದಂಗೆ ಆಗ್ತಿರುತ್ತೆ. ಆದ್ರೆ ಚಾಲೆಂಜಿಂಗಾಗಿ ನಮಗೆ ಒಂದು ಸರ್ ಮಾರ್ಗದರ್ಶನ, ಅವರ ಒಂದು ಸ್ಫೂರ್ತಿ, ಅವರು ಒಂದು ಹೇಳ್ಕೊಟ್ಟಿದಂಥ ಜ್ಞಾನದಿಂದ ನಾವೇನು ಮಾಡಿದ್ದು ಈಗ ಎಮ್ ಎಸ್ ಸಿಯಲ್ಲಿ ನಾವು ಫೋರ್ತ್ ರ್ಯಾಂಕ್ ತೊಗೊಂಡು ಅವರ ಒಂದು ಕಲಿಸಿದಂಥ ಶಿಕ್ಷಣವನ್ನು ಭಾಳ ಸದುಪಯೋಗ ಪಡ್ಕೊಂಡು ಅದರ ಒಂದು ತಂದೆ ತಾಯಿದು ಮತ್ತು ಸರ್ದು ಗೌರವನ ಉಳಿಸ್ಕೊಂಡಿದ್ದೀವಿ ಅಂತ ಹೇಳ್ಕೊಳಕ್ಕೆ ನಾನು ಹೆಮ್ಮೆ ಪಡ್ತಾ ಇದ್ದೀನಿ. ಅದೇ ರೀತಿ ನಂದು ಕೆ ಸೆಟ್ ಕೂಡ ಪಾಸಾಯಿತು. ನಮ್ಮ ಒಂದು ಬಯಾಲಜಿಕಲ್ ಸೈನ್ಸಲ್ಲೇ ನಾನು ಕೆ ಸೆಟ್ ಕೂಡ ಪಾಸ್ ಮಾಡಿಕೊಂಡು ಈಗ ನಾನು ಒಂದು ಶ ಈಗ ನಾನು ಏನಾಗಿದ್ದೇನೆ ಅನ್ನೋದಕ್ಕೆ ಕಾರಣ ಮೂಲಭೂತವಾಗಿ ಏನೇ ಇರಬೇಕು, ರೂಟ್ ಚೆನ್ನಾಗಿರ್ಬೇಕಂತ ಹೇಳ್ತಾರೆ. ರೂಟ್ ಚೆನ್ನಾಗಿದ್ರೆ ಆ ಮರ ಬಹಳ ಚೆನ್ನಾಗಿ ಬೆಳೆಯುತ್ತಾ ಅಂತ ಹೇಳ್ತಾರೆ. ನನಗೆ ಬುನಾದಿ ಚೆನ್ನಾಗಿರೋದ್ರಿಂದ ನಮ್ಮ ನನಗಷ್ಟೇ ಅಲ್ಲ, ಸರ್ ಕೈಯಲ್ಲಿ ಕಲಿತಂಥ ಎಲ್ಲ ವಿದ್ಯಾರ್ಥಿಗಳಿಗೂ ಬುನಾದಿ ಚೆನ್ನಾಗಿದೆ. ನಮ್ಮ ಸ್ಕೂಲು, ನಮ್ಮದು ಗೌರ್ಮೆಂಟ್ ಶಾಲೆ ಮಕ್ಕಳು ಅನ್ನೋ ಥರನೇ ಇಲ್ಲ, ನಮ್ಮ ಬ್ಯಾಚಲ್ಲಿ ಒಳ್ಳೊಳ್ಳೆ ಸ್ಥಾನದಲ್ಲಿ ನನ್ನ ಫ್ರೆಂಡ್ಸ್ ಎಲ್ಲ ಇಂಜಿನಿಯರ್ಸ್ ಇದ್ದಾರೆ, ಒಳ್ಳೊಳ್ಳೆ ಸಿ ಎ ಮಾಡಿದ್ದಾರೆ, ಎಲ್ಲರೂ ಚೆನ್ನಾಗಿ. ನಾವು ಅಂದರೆ ಯಾವ ರೀತಿ ಪ್ರೈವೇಟ್ ಶಾಲೆಯಲ್ಲಿ ಕಲಿಸ್ತಾಯಿದ್ರು ನಮ್ಗೆ ಅಲ್ಲಿ ಅವ್ರಿಗೆ ಕಾಂಪಿಟೇಷನ್ ಕೊಡೋ ಲೆವೆಲಿಗೆ ನಮಗೆ ಟೀಚ್ ಮಾಡ್ತಾಯಿದ್ರು ಸರ್ ಕೂಡ. ಅದೇ ರೀತಿಯಾಗಿ ಸರ್ ಬರೀ ನಮಗೆ ಪಾಠ ಮಾತ್ರ ಬೋಧನೆ ಮಾಡ್ತಾ ಇರಲಿಲ್ಲ, ಶಾಶ್ವತ ಮೌಲ್ಯಗಳು ಇತ್ತೀಚಿನ ದಿನಮಾನಗಳಲ್ಲಿ ಶಾಶ್ವತ ಮೌಲ್ಯಗಳನ್ನು ಬೋಧನೆ ಮಾಡೋದು ಬಹಳಷ್ಟು ಕಡಿಮೆ ಇದೆ. ಅಂದರೆ ನೈತಿಕತೆ ಇರ್ಬೋದು, ನಾವೆಲ್ಲರೂ ನೋಡಿದಂಗೆ ಎಷ್ಟೊಂದು ಕೊಲೆಗಳಾಗ್ತಾ ಇದ್ದವು, ಸಣ್ಣ ಸಣ್ಣ ವಯಸ್ಸವರೇ ಕೊಲೆ ಮಾಡ್ತಿದ್ದಾರೆ. ಕೊಲೆ ಅನ್ನೋದು ಸುಲಭ, ನೈತಿಕತೆ ಇಲ್ಲ, ಮಾನವೀಯತೆ ಇಲ್ಲ, ಶಾಶ್ವತವಾದಂಥ ಮೌಲ್ಯಗಳಿಲ್ಲ. ಆದರೆ ನಮ್ಮ ನಮ್ಮಲ್ಲಿ ರೀಸೆಂಟಾಗಿ ನೋಡಿದರೆ ಇದು ಈಗ ಜಾಸ್ತಿ ಆಗ್ತಾ ಇದ್ದಾವೆ ಈ ಥರದ ಹಿಂಸೆ ಕೃತ್ಯಗಳು. ಆದರೆ ನಮಗೆ ಒಂದು ಶಿಕ್ಷಣದಲ್ಲಿ ಏನು ಮಾಡ್ತಾಯಿದ್ರು ಸರ್, ಬರೇ ಪಾಠ ಮಾಡಿ ಹೋಗ್ತಾ ಇರಲಿಲ್ಲ. ಈ ಥರ ಮೌಲ್ಯ ಶಿಕ್ಷಣ ಹೇಳ್ತಿದ್ರು, ನೈತಿಕತೆ ಹೇಳ್ತಿದ್ರು. ಹಾಗೆ ಏನಂದ್ರೆ ಸೌಹಾರ್ದತೆ ಬಗ್ಗೆ ಹೇಳ್ಕೊಡ್ತಾಯಿದ್ರು. ಸ್ನೇಹ ಸ್ನೇಹ ಸ್ನೇಹಮಯವಾಗಿರಬೇಕು, ಯಾವ ರೀತಿಯಾಗಿರಬೇಕು. ಆಮೇಲೆ ಸರ್ ಯಾವ ರೀತಿ ಅಂದ್ರೆ ಅವರ ಜೀವನವನ್ನೇ ನಮಗೆ ಒಂದು ಮಾದರಿ, ಬೇರೆ ಬೇರೆ ಮಾಡೆಲ್ ಬೇಕಿರಲಿಲ್ಲ ನಮಗೆ. ಅವರೇ ಈಗ ನಾವೆಲ್ಲ ಸಣ್ಣ ಮಕ್ಳು ಇರಬೇಕಾದ್ರೆ ಏನು ಮಾಡ್ತೀವಿ, ನೋಡಿ ಕಲಿಯುವಂಥ ಅಭ್ಯಾಸ ಇರುತ್ತೆ. ಈಗ ಸಮಯ ಪಾಲನೆ ಎಲ್ಲ ನಮ್ಮ ಸರ್ದು ಸಮಯ ಪಾಲನೆಗೆ ಇನ್ನೊಂದು ಹೆಸ್ರು ಅಂತ ಹೇಳ್ತೀವಿ, ಶಿಸ್ತು, ಸಮಯ ಪಾಲನೆ, ನಗುಮುಖ. ಆಮೇಲೆ ಬೇರೆಯವ್ರಿಗೆ ಕಷ್ಟ ಅಂದ ತಕ್ಷಣ ಅವರು ಬೇಗ ಸ್ಪಂದಿಸ್ಬಿಡೋರು. ಸರ್ ಇವತ್ತು ನಮ್ಮ ಮನೆ ಫೇರ್ ಮಾಡಿಲ್ಲ, ಈ ಈ ಫೇರ್ ನನಗೆ ಕೊಡಿಸ್ತಿಲ್ಲ ಸರ್ ಅಂದ್ರೆ ಇಮ್ಮಿಡಿಯೇಟಾಗಿ ಅವ್ರ ಜೋಬಲ್ಲಿ ಇರೋದನ್ನು ದುಡ್ಡು ಕಿತ್ಕೊಟ್ಟು ಆವಾಗ ನಮಗೆಲ್ಲ ನೋಟ್ಸ್ ಕೊಡಿಸ್ಬಿಡೋರು. ಬರೀ ಹಾಗಾದ್ರೆ ಎಷ್ಟು ಬರೀತಿದ್ದಿ, ಏನು ಬೇಕು ಹೇಳಿ, ಆ ಸಬ್ಜೆಕ್ಟ್ ಇಲ್ಲ ಅಂತ ಇಷ್ಟು ಒಳ್ಳೆಯ ಗುಣ. ಈ ರೀ ಇಂಥ ಒಂದು ಮನೋಭಾವನೆ ನೋಡಿ ನೋಡಿ ನನ್ನ ಒಂದು ಕ್ಲಾಸ್ಮೇಟ್ಸ್, ನನ್ನ ಫ್ರೆಂಡ್ಸ್, ಬೆಸ್ಟ್ ಫ್ರೆಂಡ್ಸ್ ಎಲ್ಲರೂ ನನ್ನ ನಾನು ಭಾಳ ಬಡತನದ ಮನೆತನ ನಂದು. ಬಡತನದಲ್ಲಿ ಹುಟ್ಟಿರೋದು ಏನು ನನಗೆ ಯಾವತ್ತೂ ನನಗೆ ಬಡತನ ಐತೆ ಅಂತಿಲ್ಲ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಆ ಭಾವನೆ ಬಂದಿಲ್ಲ ನನಗೆ. ಯಾಕಂದರೆ ನನ್ನ ಒಂದು ಫ್ರೆಂಡ್ಸ್ ಸರ್ಕಲ್ ಹಂಗಿತ್ತು. ಯಾವ ರೀತಿಯಾಗಿತ್ತಂದರೆ ಅವರು ಪೇರ್ಲಹಣ್ಣು ತಿಂದರೆ ಅಲ್ಲಿ ನಮಗೆ ಇದು ಲೀಸರ್ ಪೀರಿಯಡಲ್ಲಿ ಏನಾದರೂ ತಿನ್ನೋದು ಅಭ್ಯಾಸ ಅಲ್ಲ ಸಣ್ಣ ಮಕ್ಳು ಇರಬೇಕಾದ್ರೆ. ತಿನ್ನೋಕೆ ಹೋದರೆ ನನಗೊಂದು ಪೇರ್ಲಹಣ್ಣು ತರ್ತಿದ್ದರು. ನಾ ನನ್ನ ಫ್ರೆಂಡ್ ಸ್ವಾತಿ ಅಂತ ನಾನು ಭಾಳ ಅಂದರೆ ಭಾಳ, ನಾನು ಇವತ್ತು ಜೀವನದಲ್ಲಿ ನಾನು ಏನಾಗಿದ್ದೀನಿ, ನನ್ನ ತಂದೆ ತಾಯಿಗಳ ಪಾತ್ರ ಎಷ್ಟು ಇದೆ, ಹಾಗೆ ನನ್ನ ಬೆಸ್ಟ್ ಫ್ರೆಂಡ್ ಅವಳ ಪಾತ್ರ ಕೂಡ ನನ್ನ ಜೀವನದಲ್ಲಿ ಬಹಳ ಇದೆ. ಅದು ಅವಳು ಯಾವ ರೀತಿ ಅಂದರೆ, ನಾನೊಂದು ಡ್ರೆಸ್ ಹಾಕ್ಕೊಂಡ್ರೆ ನಮ್ಮ ಮನ್ಯಾಗ ಕೊಡಿಸಲ್ಲ ಹೊಸ ಡ್ರೆಸ್ ಅನ್ನೋದಕ್ಕೆ, ನಾ ಅವಳು ಡ್ರೆಸ್ ಹೊಸ ಡ್ರೆಸ್ ಹಾಕ್ಕೊಂಡ್ರೆ ನನಗೂ ಹೊಸ ಡ್ರೆಸ್ ತೊಗೊಂಡಿರ್ತಿದ್ಲು. ಅವಳೊಂದು ವಿದ್ಯಾ ನೋಟ್ಸಲ್ಲಿ ಬರೀತಿದ್ರು, ಅವ್ರ ಮನೆಗೆ ವಿದ್ಯಾ ನೋಟ್ಸಲ್ಲಿ ಕೊಡಿಸ್ತಿದ್ರು. ನಾನು ನನಗೆ ನಮ್ಮ ಮನೇಲಿ ಆ ಥರ ಸೌಲಭ್ಯಗಳಿಲ್ಲದೆ ಇದ್ದಾಗ ತನ್ನ ನನ್ನ ಅವಳು ತಂದಿದ್ದ ನೋಟ್ಸ್ ನನಗೆ ಶೇರ್ ಮಾಡ್ತಿದ್ಲು. ಬರೀ ಅವಳಷ್ಟೇ ಅಲ್ಲ, ಆಮೇಲೆ ನನ್ನ ಫ್ರೆಂಡ್ಸು ಪ್ರಿಯಾಂಕಾ ಅವರೆಲ್ಲ ನನಗೆ ಭಾಳ ಪೆನ್ ಕೊಡಿಸೋದು. ನನ್ನ ಮನೇಲೇ ನಾ ಭಾಳ ಬಡತನ ಇರೋದರಿಂದ ನಾವು ಆರು ಜನ ಹೆಣ್ಣು ಮಕ್ಕಳು, ನಮ್ಮವ್ವ ಹಾರ್ಟ್ ಪೇಷಂಟು, ಮತ್ತು ನಾವು ಆರು ಜನ ಹೆಣ್ಮಕ್ಳು. ನಾನು ಆರು ವರ್ಷ ಇರ್ಬೇಕಾದ್ರೆ ನಮ್ಮ ತಂದೆ ತೀರಿಕೊಂಡ್ರು. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಮ್ಮವ್ವ ನನಗೆ ಶಿಕ್ಷಣ ಕೊಡಿಸೋದೇ ಭಾಳ ಹೆಚ್ಚಾಗಿತ್ತು. ಅದೆಲ್ಲ ನನ್ನ ಫ್ರೆಂಡ್ಸಿಗೆ ಗೊತ್ತಿತ್ತು, ನಮ್ಮ ಟೀಚರ್ಸಿಗೆ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು ನನ್ನ ಪರಿಸ್ಥಿತಿ. ಹಾಗೆ ನಾನು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ, ನನ್ನ ಪೇರೆಂಟ್ಸಿಗೆ ಭಾರ ಆಗೋದು ಬೇಡ ಅಂತಂದು. ಐದನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಮ್ಮವ್ವ ಏನು ಮಾಡಿದ್ಲು, ಇಲ್ಲ ನಿಮ್ಮ ಅಕ್ಕನಾರು ಐದನೇ ಕ್ಲಾಸ್ ಓದಿದ್ದಾರೆ, ನೀನು ಐದನೇ ಕ್ಲಾಸ್ ಓದಿ ಸಾಕು ಬಿಟ್ಬಿಡವ್ವ, ಜಾಸ್ತಿ ಓದಿದೆ ಅಂದ್ರೆ ಜಾಸ್ತಿ ಓದಿದ ಹುಡುಗಗೆ ಮದುವೆ ಮಾಡಿ ಕೊಡೋಕ್ಕಾಗಲ್ಲ, ಬಿಟ್ಬಿಡು ಅಂತ ಶಾಲೆ ಬಿಡಿಸಿದ್ರು. ಆಗ ನಾನು ಏನು ಮಾಡಿದೆ, ಅಳ್ಕೊತ ಹೋಗಿ ಸರ್ ಹತ್ರ, ಸರ್ ನಮ್ಮವ್ವ ಹಿಂಗೆ ಅಳ್ತಿದ್ದಾಳೆ ಸರ್, ನಾನು ಓದ್ಬೇಕಂದಾಗ ಸರ್ಗೂ ಕೂಡ ನನಗೆ ಚೆನ್ನಾಗಿ ಓದ್ತೀನಿ, ಪ್ರತಿಭೆ ಇದೆ ಅಂತ ಗೊತ್ತಾಗಿ ಸರನೇ ಖುದ್ದಾಗಿ ನಮ್ಮ ಮನೆಗೆ ಬಂದು ನಮ್ಮ ಅವ್ವಗೆ ಹೇಳಿ, ಇಲ್ಲ ಇವತ್ತಿಂದ ನಿಂಗಮ್ಮ ನಿಮ್ಮ ಮಗಳಲ್ಲ ಆಕಿ, ಮಂಜುಳಾ ಮಂಜಕ್ಕ ನಮ್ಮ ಮಗಳಾಕಿ, ಆಕೆ ಏನೇ ಇರಲಿ, ಶಿಕ್ಷಣದ ಜವಾಬ್ದಾರಿ ನಾನು ತೊಗೊತೀನಿ, ನಾನು ಕಲಿಸ್ತೀನಿ, ಇವತ್ತಿಂದ ಆಕೆ ಬಗ್ಗೆ ಚಿಂತೆ ಬಿಟ್ಬಿಡು ನೀನು ಅಂತೇಳಿ ಮತ್ತೆ ನನ್ನ ಮುಖ್ಯವಾಹಿನಿಗೆ ಕರ್ಕೊಂಬಂದರು. ಇವತ್ತು ಸಮಾಜದಲ್ಲಿ ನಾನೇನಾಗಿದ್ದೇನೆ, ನನಗೆ ಜನ ಹೆಂಗೆ ರೆಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಎಲ್ಲ ಸರಿಂದ ನನಗೆ ದೊರೆತಂಥ ಸೌಭಾಗ್ಯ ಅಂತ ಹೇಳ್ಬೋದು. ಇವತ್ತು ನನಗೆ ಇವತ್ತು ಕೂಡ ನಾನು ಕೂಡ ಸರ್ ಅಂತೆ ಒಬ್ಬ ಮಾದರಿ ಶಿಕ್ಷಕಿ ಆಗುವ ಮತ್ತು ಅವರಂತೆ ಮಕ್ಕಳ ಒಂದು ವಿಶ್ವಾಸ ಗಳಿಸ್ತಕ್ಕಂಥ ಒಬ್ಬ ಶಿಕ್ಷಕಿ ಆಗ್ಬೇಕನ್ನೋ ಆಸೆ ಇಟ್ಕೊಂಡು ನಾನು ಕೂಡ ಒಬ್ಬ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದೇನೆ, ಜೀವವಿಜ್ಞಾನ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದೇನೆ. ಆ ಸರ್ ಯಾವ ರೀತಿಯಾಗಿ ಮಕ್ಕಳನ್ನು ಇಷ್ಟಪಡ್ತಿದ್ರು, ಯಾವ ರೀತಿಯಾಗಿ ಬೋಧನೆ ಮಾಡ್ತಿದ್ರು, ಆ ಒಂದು ಮಾ ಅವರ ಒಂದು ಮಾರ್ಗದರ್ಶನದಲ್ಲೇ ನಾನು ಕೂಡ ಒಂದು ಶಿಕ್ಷಣ ಶಿಕ್ಷಕ ವೃತ್ತಿ ಶಿಕ್ಷಕಿ ವೃತ್ತಿಯನ್ನು ನಡೆಸ್ಕೊಂಡು ಹೋಗ್ಬೇಕಂತ ಆಸೆ ಇಟ್ಕೊಂಡು ಈಗ ಬೋಧನೆ ಮಾಡ್ತಾ ಇದ್ದೀನಿ. ಈಗ ಸರ್ ಬಗ್ಗೆ ಹೇಳೋದು ಭಾಳಷ್ಟು ಇದೆ. ಅದೇ ರೀತಿ ನನ್ನ ಫ್ರೆಂಡು ಸ್ವಾತಿ ಅಂತ ಏನು ಹೇಳಿದೆ, ಅವಳು ಅಂದರೆ ಸರ್ದೊಂದು ಸ್ನೇಹಮಯ ಜೀವನ ನಮಗೆ ಹೇಳ್ಕೊಡ್ತಾಯಿದ್ರು. ಯಾವ ರೀತಿ ನೀವು ಸಣ್ಣ ಮಕ್ಳು ಇರಬೇಕಾದ್ರೆ ಏನು ಹೇಳಿರ್ತಾರೆ ಅದು ಪ್ರಿಂಟೆಡ್ ನಮ್ಮ ಮೈಂಡಲ್ಲಿ, ಬೇರೆದವರಿಗೆ ಎಲ್ಲ ಕೊಟ್ಟು ಶೇರ್ ಮಾಡ್ಕೊಂಡು ಕಲಿಬೇಕು, ಬೇ ನಿಮ್ಮಲ್ಲಿ ಇರೋದನ್ನು ಹಂಚ್ಕೊಳ್ಬೇಕಂತ ಹೇಳೋದು. ಆ ಥರ ಸೌಲಭ್ಯಗಳಿಲ್ಲದೆ ಇದ್ದಾಗ ತನ್ನ ಅವಳು ತಂದೊಂದು ನೋಟ್ಸ್ ನನಗೆ ಶೇರ್ ಮಾಡ್ತಿದ್ಲು. ಬರೀ ಅವಳಷ್ಟೇ ಅಲ್ಲ, ಆಮೇಲೆ ನನ್ನ ಫ್ರೆಂಡ್ಸು ಪ್ರಿಯಾಂಕಾ ಅವರೆಲ್ಲ ನನಗೆ ಭಾಳ ಪೆನ್ ಕೊಡಿಸೋದು. ನನ್ನ ಮನೇಲೇ ನಾ ಭಾಳ ಬಡತನ ಇರೋದ್ರಿಂದ ನಾವು ಆರು ಜನ ಹೆಣ್ಣು ಮಕ್ಕಳು, ನಮ್ಮವ್ವ ಹಾರ್ಟ್ ಪೇಷಂಟು, ಮತ್ತು ನಾವು ಆರು ಜನ ಹೆಣ್ಮಕ್ಳು. ನಾನು ಆರು ವರ್ಷ ಇರ್ಬೇಕಾದ್ರೆ ನಮ್ಮ ತಂದೆ ತೀರ್ಕೊಂಡ್ರು. ಇಷ್ಟೆಲ್ಲ ಸಮಸ್ಯೆಗಳ ಮಧ್ಯದಲ್ಲಿ ನಮ್ಮವ್ವ ನನಗೆ ಶಿಕ್ಷಣ ಕೊಡಿಸೋದೇ ಭಾಳ ಹೆಚ್ಚಾಗಿತ್ತು. ಅದೆಲ್ಲ ನನ್ನ ಫ್ರೆಂಡ್ಸಿಗೆ ಗೊತ್ತಿತ್ತು, ನಮ್ಮ ಟೀಚರ್ಸಿಗೆ ಗೊತ್ತಿತ್ತು, ಎಲ್ಲರಿಗೂ ಗೊತ್ತಿತ್ತು ನನ್ನ ಪರಿಸ್ಥಿತಿ. ಹಾಗೆ ನಾನು ಕೂಡ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೆ, ನನ್ನ ಪೇರೆಂಟ್ಸಿಗೆ ಭಾರ ಆಗೋದು ಬೇಡ ಅಂತಂದು. ಐದನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಮ್ಮವ್ವ ಏನು ಮಾಡಿದ್ಲು, ಇಲ್ಲ ನಿಮ್ಮ ಅಕ್ಕನಾರ ಐದನೇ ಕ್ಲಾಸ್ ಓದಿದ್ದಾರೆ, ನೀನು ಐದನೇ ಕ್ಲಾಸ್ ಓದಿ ಸಾಕು ಬಿಟ್ಬಿಡವ್ವ, ಜಾಸ್ತಿ ಓದಿದೆ ಅಂದ್ರೆ ಜಾಸ್ತಿ ಓದಿದ ಹುಡುಗಗೆ ಮದುವೆ ಮಾಡಿ ಕೊಡೋಕ್ಕಾಗಲ್ಲ, ಬಿಟ್ಬಿಡು ಅಂತ ಶಾಲೆ ಬಿಡಿಸಿದ್ರು. ಆಗ ನಾನು ಏನು ಮಾಡಿದೆ, ಅಳ್ಕೊಂತ ಹೋಗಿ ಸರ್ ಹತ್ರ, ಸರ್ ನಮ್ಮವ್ವ ಹಿಂಗೆ ಅಳ್ತಿದ್ದಾಳೆ ಸರ್, ನಾನು ಓದ್ಬೇಕಂದ್ರೆ ಸರ್ಗೂ ಕೂಡ ನನಗೆ ಚೆನ್ನಾಗಿ ಓದ್ತೀನಿ, ಪ್ರತಿಭೆ ಇದೆ ಅಂತ ಗೊತ್ತಾಗಿ ಸರನೇ ಖುದ್ದಾಗಿ ನಮ್ಮ ಮನೆಗೆ ಬಂದು ನಮ್ಮ ಅವ್ವಗೆ ಹೇಳಿ, ಇಲ್ಲ ಇವತ್ತಿಂದ ನಿಂಗಮ್ಮ ನಿಮ್ಮ ಮಗಳಲ್ಲ ಆಕಿ, ಮಂಜುಳಾ ಮಂಜಕ್ಕ ನಮ್ಮ ಮಗಳಾಕಿ, ಆಕೆ ಏನೇ ಇರಲಿ ಶಿಕ್ಷಣದ ಜವಾಬ್ದಾರಿ ನಾನು ತೊಗೊತೀನಿ, ನಾನು ಕಲಿಸ್ತೀನಿ, ಇವತ್ತಿಂದ ಆಕೆ ಬಗ್ಗೆ ಚಿಂತೆ ಬಿಟ್ಬಿಡು ನೀನು ಅಂತೇಳಿ ಮತ್ತೆ ನನ್ನ ಮುಖ್ಯವಾಹಿನಿಗೆ ಕರ್ಕೊಂಬಂದರು. ಇವತ್ತು ಸಮಾಜದಲ್ಲಿ ನಾನೇನಾಗಿದ್ದೇನೆ, ನನಗೆ ಜನ ಹೆಂಗೆ ರೆಸ್ಪೆಕ್ಟ್ ಮಾಡ್ತಾರೆ ಅನ್ನೋದು ಎಲ್ಲ ಸರಿಂದ ನನಗೆ ದೊರೆತಂಥ ಸೌಭಾಗ್ಯ ಅಂತ ಹೇಳ್ಬೋದು. ಇವತ್ತು ನನಗೆ ಇವತ್ತು ಕೂಡ ನಾನು ಕೂಡ ಸರ್ ಅಂತೆ ಒಬ್ಬ ಮಾದರಿ ಶಿಕ್ಷಕಿ ಆಗುವ ಮತ್ತು ಅವರಂತೆ ಮಕ್ಕಳ ಒಂದು ವಿಶ್ವಾಸ ಗಳಿಸ್ತಕ್ಕಂಥ ಒಬ್ಬ ಶಿಕ್ಷಕಿ ಆಗ್ಬೇಕನ್ನೋ ಆಸೆ ಇಟ್ಕೊಂಡು ನಾನು ಕೂಡ ಒಬ್ಬ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದೇನೆ, ಜೀವವಿಜ್ಞಾನ ಶಿಕ್ಷಕಿಯಾಗಿ ಆಯ್ಕೆಯಾಗಿದ್ದೇನೆ. ಸರ್ ಯಾವ ರೀತಿಯಾಗಿ ಮಕ್ಕಳನ್ನು ಇಷ್ಟಪಡ್ತಿದ್ರು, ಯಾವ ರೀತಿಯಾಗಿ ಬೋಧನೆ ಮಾಡ್ತಿದ್ರು, ಆ ಒಂದು ಮಾ ಅವರ ಒಂದು ಮಾರ್ಗದರ್ಶನದಲ್ಲೇ ನಾನು ಕೂಡ ಒಂದು ಶಿಕ್ಷಣ ಶಿಕ್ಷಕ ವೃತ್ತಿ ಶಿಕ್ಷಕಿ ವೃತ್ತಿಯನ್ನು ನಡೆಸ್ಕೊಂಡು ಹೋಗ್ಬೇಕಂತ ಆಸೆ ಇಟ್ಕೊಂಡು ಈಗ ಬೋಧನೆ ಮಾಡ್ತಾ ಇದ್ದೀನಿ. ಈಗ ಸರ್ ಬಗ್ಗೆ ಹೇಳೋದು ಭಾಳಷ್ಟು ಇದೆ. ಅದೇ ರೀತಿ ನನ್ನ ಫ್ರೆಂಡು ಸ್ವಾತಿ ಅಂತ ಏನು ಹೇಳಿದೆ, ಅವಳು ಅಂದರೆ ಸರ್ದೊಂದು ಸ್ನೇಹಮಯ ಜೀವನ ನಮಗೆ ಹೇಳ್ಕೊಡ್ತಾ ಇದ್ರು. ಯಾವ ರೀತಿ ನೀವು ಸಣ್ಣ ಮಕ್ಳು ಇರಬೇಕಾದ್ರೆ ಏನು ಹೇಳಿರ್ತಾರೆ ಅದು ಪ್ರಿಂಟೆಡ್ ನಮ್ಮ ಮೈಂಡಲ್ಲಿ, ಬೇರೆದವರಿಗೆ ಎಲ್ಲ ಕೊಟ್ಟು ಶೇರ್ ಮಾಡ್ಕೊಂಡು ಕಲಿಬೇಕು, ಬೇ ನಿಮ್ಮಲ್ಲಿ ಇರೋದನ್ನು ಹಂಚ್ಕೊಳ್ಬೇಕಂತ ಹೇಳೋದು ನನ್ನ ಫ್ರೆಂಡ್ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ ಗೊತ್ತಿಲ್ಲ ನನಗೆ. ನಾವು ಹತ್ತನೇ ಕ್ಲಾಸಿಂದ ಅವು ನನ್ನಮ್ಮನ ನಮ್ಮನೇಲಿ ನಾನು ಬೆಳೀಲೇ ಇಲ್ಲ. ಹತ್ತನೇ ಕ್ಲಾಸಲ್ಲಿ ಇರಬೇಕಾದ್ರೆ ಅವಳು ತಮ್ಮನೆಗೆ ಕರ್ಕೊಂಬಂದು ಅವ್ರ ಮನೆ ಮಗಳಾಗಿ ನನ್ನನ್ನು ಬೆಳೆಸಿ ನನ್ನ ಶಿಕ್ಷಣಕ್ಕೆ ಸಪೋರ್ಟ್ ಮಾಡಿ ಇಂದು ನಾನು ಟೀಚರ್ ಆಗಿದ್ದಕ್ಕೆ ಅವರು ಅವ್ರ ಮನೆ ಮಗಳಾಗಿಯೇ ಬೆಳೆದು ಬಿಟ್ಟಿದ್ದೆ ನಾನು. ನಮ್ಮ ಮನೇಲಿ ಎಷ್ಟು ದಿನ ಇದ್ದೀನಿ ಅನ್ನೋದು ಇದಿಲ್ಲ. ನಮ್ಮ ತಂದೆ ತಾಯಿಗಳ ಎಷ್ಟು ಪಾತ್ರ ಇದೆ, ಇಲ್ಲಿ ನನ್ನ ಫ್ರೆಂಡು ಕೂಡ ಅಷ್ಟೇ ಪಾತ್ರ ಇದೆ. ನಾನು ಅವಳಿಗೂ ಕೂಡ ಈ ಮೂಲಕ ಧನ್ಯವಾದಗಳನ್ನು ಹೇಳ್ತೀನಿ. ಇದ್ರ ಮುಖಾಂತರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಬ್ಬ ಟೀಚರು ಏನು ಹೇಳ್ಕೊಡ್ತಾರ ಅದನ್ನು ಬೇರೆ ಮಕ್ಕಳ ಮೇಲೆ ತುಂಬ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ಅಂತ ಸಣ್ಣ ಉದಾಹರಣೆ ಹೇಳಿದ್ದಷ್ಟೇ. ನಾನು ವೈಯಕ್ತಿಕ ಮತ್ತೆ ಹೇಳ್ತಾ ಇಲ್ಲ ಇಲ್ಲಿ ನಾನು. ಮತ್ತು ಇನ್ನೊಂದು ವಿಷಯ ಏನು ಹೇಳಬೇಕಂದ್ರೆ, ನನಗೆ ನಮ್ಮ ಅವರು ಏಳನೇ ಕ್ಲಾಸ್ ಇರಬೇಕಾದ್ರೆ ಒಂದು ಕರ್ನಾಟಕ ದರ್ಶನ ಅಂತಂದು ಸಿ ಆರ್ ಸಿಯಿಂದ ಸೆಲೆಕ್ಟ್ ಮಾಡ್ತಾರೆ ಒಬ್ಬ ವಿದ್ಯಾರ್ಥಿಯನ್ನು. ಆಗ ನಮ್ಮ ನಮ್ಮ ಬಡತನ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಓದ್ತೀನಿ ಅಂತ ಸರ್ ನನ್ನನ್ನು ಸೆಲೆಕ್ಟ್ ಮಾಡಿದರು. ಆದರೆ ನಮ್ಮ ಮನೆಯಲ್ಲಿ ಅದೆಲ್ಲ ಕಳ್ಸೋದಕ್ಕೆ ರೆಡಿ ಇರಲಿಲ್ಲ, ಸೈನ್ ಮಾಡೋಕ್ಕೆ ರೆಡಿ ಇರಲಿಲ್ಲ ನಮ್ಮವ್ವ. ಸರ್ ಮನೆಗೆ ಬಂದು ಅಲ್ಲಿ ಸಿಗ್ನೇಚರ್, ಪೇರೆಂಟ್ಸ್ ಸಿಗ್ನೇಚರ್ ಇದ್ದಲ್ಲಿ ಸರ್ ಬಂದು ಹೇಳಿ ಹಾಕ್ಸಿ, ಇಲ್ಲ ನೀವು ಹಾಕ್ಬಿಡ್ರಿ ಅಂತ ಹೇಳಿ ತಾವು ಹಾಕಿಸಿ ನನ್ನ ಕರ್ನಾಟಕ ದರ್ಶನವನ್ನು ಮಾಡಿಸಿದ್ರು. ಈಗೂ ಕೂಡ ನನಗೆ ಅವೆಲ್ಲ ಪ್ಲೇಸ್ಗಳನ್ನು ನೋಡೋಕ್ಕಾಗಿಲ್ಲ, ಆದರೆ ಈಗೂ ಹೆಮ್ಮೆಯಿಂದ ಹೇಳ್ಕೊತಿದ್ದೀನಿ ನಾನು, ಅವೆಲ್ಲ ನಾನು ಅವಾಗೇ ನೋಡಿಬಿಟ್ಟಿದ್ದೀನಿ ಏಳನೇ ಕ್ಲಾಸ್ ಇದ್ದಲ್ಲೇ ಅಂತ ಹೇಳ್ತಿದ್ದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಟೆಂತಿಗೆ ಟೂರ್ ಹೋದರೆ ನನಗೆ ಆವಾಗ ನಾನು ಹೋಗ್ಬೇಕನ್ನೋ ಆಸೆ ಮನಸ್ಸಲ್ಲಿತ್ತು, ಆದರೆ ದುಡ್ಡು ಕೊಡಲ್ಲ ಅಂತ ಗೊತ್ತಿರೋದ್ರಿಂದ ಆಸೆ ಬಿಟ್ಬಿಡ್ತಿದ್ದೆ. ಬಿಟ್ಟಾಗ ನಾನೇನು ಹೇಳ್ತಿದ್ದೆ ಅವರಿಗೆ, ನಾನು ಅವಾಗ ಏಳನೇ ಕ್ಲಾಸ್ ಇದ್ದಾಗ ಅವೆಲ್ಲ ಫ್ರೆಂಡ್ಸ್ ನಂಗೆ ಆಗಲೇ ದೇಸಾಯಿ ಸರ್ ತೋರಿಸ್ಬಿಟ್ಟಾರ, ಅವೆಲ್ಲ ಪ್ಲೇಸಸ್ ನಾನು ನೋಡಿದ್ದೀನಿ, ಹೋಗಿ ಬರ್ರಿ ಹೋಗ್ಬರ್ರಿ ಅಂತ ಹೇಳ್ತಾ ಇದ್ದೆ. ಹಾಗೆ ನಮಗೆ ಗ್ರಾಮೀಣ ಭಾಗದಲ್ಲಿ ಎಲ್ಲ ಎಷ್ಟೊಂದು ಕೊರತೆಗಳೇ ಇರುತ್ತೆ. ಅಂದರೆ ನಮಗೆ ಇಂಗ್ಲೀಷು ನಾಲೆಜ್ ಅಂತ ಪರಿ ಇರಲ್ಲ, ಯಾಕಂದರೆ ಅಲ್ಲಿ ಇರ್ತಕ್ಕಂಥ ಸೌಲಭ್ಯ ಇಲ್ಲಿರ್ತಕ್ಕಂಥ ಸೌಲಭ್ಯಗಳು ಬೇರೆ ಮಾತಾಗಿರುತ್ತೆ. ಸರ್ ಅದಕ್ಕೆ ಏನು ಮಾಡ್ತಾಯಿದ್ರು, ನಮಗೆ ಮನೆಗೆ ಕರೆಸ್ಬಿಟ್ಟು ನಮಗೆ ಟ್ಯೂಷನ್ ಹೇಳ್ಕೊಡ್ತಿದ್ರು. ನಾವು ಇದುವರೆಗೆ ಒಂದು ರೂಪಾಯಿ ಯಾರೂ ಕೊಟ್ಟಿಲ್ಲ. ಆಮೇಲೆ ಎಷ್ಟು ದಿನ ನಾವು ಬೇಕಾದರೂ ಟ್ಯೂಷನ್ ಕಲ್ಲಿ ಹೋಗ್ಬೋದಿತ್ತು. ನಾವು ಸರ್ ನಾವು ಏಯ್ತಕ್ಕೆ ಬಂದರೂ ಆ ಸರ್ ಹತ್ರ ಹೋಗಿ ನಾವು ಟ್ಯೂಷನ್ ಹೇಳಿಸ್ಕೊತಿದ್ವಿ ಇಂಗ್ಲೀಷು. ಆಮೇಲೆ ನನಗೆ ಇನ್ನೂ ನೆನಪಿದೆ.
ಸ್ಟಾರ್ಟಿಂಗಲ್ಲಿ ನಾವು ಸೆಂಟೆನ್ಸ್ ಬರಿಬೇಕಾದ್ರೆ ಕ್ಯಾಪಿಟಲ್ ಲೆಟರ್ಸ್ ಒಟ್ಟು ಬರೀತಿದ್ದಿಲ್ಲ ನಾನು. ಅದೊಂದು ಸರ್ ಎಷ್ಟು ಹೊಡೆದ್ರೂ ಮತ್ತೆ ಮತ್ತೆ ಅದೇ ಮಾಡ್ತಾ ಇದ್ದೆ ನಾನು. ಈಗೂ ನಾನು ಬರಿಬೇಕಾದ್ರೆ ಅದು ನಾ ಎಲ್ಲಿ ಕ್ಯಾಪಿಟಲ್ ಬರಿಬೇಕು, ಎಲ್ಲಿ ಸ್ಮಾಲ್ ಬರಿಬೇಕು ಅನ್ನೋದು ಈಗ ಭಾಳ ಕರೆಕ್ಟಾಗಿ ನಾನು ಯೂಸ್ ಮಾಡ್ತಾ ಇದ್ದೀನಿ. ಹಾಗೆ ಈಗ ನಾನು ಕೂಡ ಗವಿಸಿದ್ದೇಶ್ವರ ಕಾಲೇಜಲ್ಲಿ ನಾನು ಕೂಡ ಸೈನ್ಸ್ ಬಯಾಲಜಿ ಲೆಕ್ಚರರ್ ಆಗಿ ವರ್ಕ್ ಮಾಡಿದ್ದೇನೆ. ಎದ್ದ ಎಲ್ಲ ಒಂದು ಇದಕ್ಕೆ ಕಾರಣ ಮೂಲವಾಗಿ ನಮ್ಮ ಸರ್ ಅಂತ ಹೇಳ್ಬೋದು. ಅವರೊಬ್ಬ ನನ್ನಂತೆ ಎಷ್ಟೋ ಬಡ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಿದ್ದಾರೆ, ಸ್ಫೂರ್ತಿದಾಯಕರು ಅಂತ ಹೇಳ್ಬೋದು. ಹಾಗೆ ಅವರು ಬಹಳ ಏನು ಇನ್ಸ್ಪಿರೇಷನ್ ಅಂತ ಹೇಳ್ಬೋದು. ನಾವು ಎನಿ ಟೈಮ್ ನಾನು ಕಾಲ್ ಮಾಡಿದರೂ ಕೂಡ ಸರ್ ಸರ್ ನನಗೆ ಈ ಥರ ಡೌಟ್ ಇದೆ ಸರ್, ನನಗೆ ಇದು ಗೊತ್ತಾಗ್ತಿಲ್ಲ, ಅಕಾಡೆಮಿಕ್ ಇಯರ್ ಇರ್ಬೋದು, ಪರ್ಸ್ನಲ್ ಇರ್ಬೋದು, ಪರ್ಸ್ನಲ್ ಲೈಫ್ ಬಗ್ಗೆ ಸರ್ ಈ ಥರ ಪ್ರಾಬ್ಲಮ್ಸ್ ಹೆಂಗೆ ಸರ್ ಸಾಲ್ವ್ ಮಾಡ್ಬೋದು, ಹೆಂಗೆ ಹ್ಯಾಂಡಲ್ ಮಾಡ್ಬೇಕು ಸರ್ ನಾವು ಅಂದರೆ ಎಲ್ಲ ಮನೇಲಿ ತಂದೆ ಹೆಂಗೆ ಹೇಳ್ತಾರ ಆ ಭಾವನೆಯಿಂದ ನಮಗೆ ಇದುವರೆಗೂ ಕೂಡ ಮಾರ್ಗದರ್ಶನ ಮಾಡ್ತಾನೇ ಇದ್ದಾರೆ. ಇಂಥ ಶಿಕ್ಷಕರನ್ನು ಪಡೆಯೋದು ನನ್ನ ನನ್ನ ಪಾಲಿನ ಒಂದು ಬಹಳ ದೊಡ್ಡ ಅದೃಷ್ಟ ಅಂತ ಹೇಳ್ಕೊಳಕ್ಕೆ ನಾನು ಇಷ್ಟಪಡ್ತೀನಿ. ಹಾಗೆ ಇಂಥ ಅದೃಷ್ಟ ಈಗಿನ ಒಂದು ಶಿಕ್ಷಣದಲ್ಲಿ ಸಿಗೋದು ಬಹಳ ಕಡಿಮೆ. ನಮ್ಮ ಬಾಂಧವ್ಯ ಕೂಡ ಬಹಳಷ್ಟು ನಾವು ಬಾಯಲ್ಲೇ ಹೇಳೋದಕ್ಕೆ ಆಗಲ್ಲ ಒಂದು ಮನಸ್ಸಿನ. ಈಗ ಸರ್ ನೋಡಿದರೆ ನಮಗೆ ಎಂಥ ಫೀಲ್ ಅಂದರೆ ಒಂದು ಡಿವೈನಿಟಿ ಫೀಲ್ ಆಗ್ತಾಯಿದೆ. ಸರ್ ಅಂದ ತಕ್ಷಣ ಭಕ್ತಿಪೂರ್ವಕ, ಸರ್ ಅಂದರೆ ಅವರ ಒಂದು ಶಿಸ್ತು, ಆಮೇಲೆ ನಗುಮುಖ, ಅವರ ಪಾಠದ ಶೈಲಿ, ಅವರ ಅವ್ರಿಗೆ ಅವರೇ ಸಾಟಿ ಅಂತ ಏನು ಹೇಳ್ತೀವಲ್ಲ ಆ ರೀತಿಯಾಗಿದೆ. ಹಾಗೆ ನಾನು ಕೂಡ ಸರ್ನ ಒಂದು ಏನು ಮಾರ್ಗದರ್ಶನದ ಸರ ಮಾರ್ಗದರ್ಶನದಲ್ಲೇ ಅವರನ್ನು ಆದರ್ಶವಾಗಿಟ್ಕೊಂಡು ಬೋಧನೆ ಮಾಡ್ತಾ ಇದ್ದೀನಿ. ಇವತ್ತು ನಾನು ಜೀವನ ತುಂಬ ಸುಂದರವಾಗಿ ನಡೆಸ್ತಾ ಇದ್ದೀನಿ. ನನಗೂ ಸಮಾಜದಲ್ಲಿ ಮಂಜು ಟೀಚರ್ ಅಂತ ಹೆಸರು ನಾನು ಕೇಳಿ ಮಕ್ಕಳು ಕರೆದು ತುಂಬ ಖುಷಿ ಆಗುತ್ತೆ ನನಗೆ. ನಾನೊಬ್ಬ ಟೀಚರ್ ಆಗಿದ್ದೇನಲ್ಲ, ನಾನು ನನ್ನಲ್ಲಿರೋ ಜ್ಞಾನವನ್ನು ಮಕ್ಕಳಿಗೆ ಹಂಚ್ತಾ ಇದ್ದೀನಲ್ಲ, ಅದರ ಎಲ್ಲ ಅವಕಾಶ ಕೊಟ್ಟಿದ್ದಕ್ಕೆ ನನ್ನ ಸರ್ನ ನಾನು ದಿನಾನೂ ನಾನು ಪಾಠ ಮಾಡ್ಬೇಕಾದ್ರೆ ಸರ್ ನೆನಪು ಮಾಡ್ಕೊಂಡು ಪಾಠ ಮಾಡ್ತಿದ್ದೆ. ನಾ ಎಲ್ಲೇ ಇದ್ದರೂ ಕೂಡ ಅವ್ರನ್ನ ನೆನಪು ಮಾಡ್ಕೊಂಡು ಪಾಠ ಮಾಡ್ತಿದ್ದೀನಿ. ಇಂಥ ಒಂದು ಶಿಕ್ಷಕರು ನಾನು ಪಡೆಯೋದು ನನ್ನ ಬಹಳಷ್ಟು ಸೌಭಾಗ್ಯ ಅಂತ ಕೇಳ್ತಾ ಅಂದ್ಕೊತಿದ್ದೀನಿ ನಾನು ಕೂಡ. ಸರ್ ಬಗ್ಗೆ ಹೇಳೋದಕ್ಕೆ ಪದಗಳ ಸಾಲ್ತಿಲ್ಲ, ಆಮೇಲೆ ಮಾತಿನಲ್ಲಿ ಹೇಳೋದಕ್ಕೆ ಅವರಿಗೆ ಪದಗಳನ್ನೇ ನಾವು ಅವಮಾನ ಮಾಡ್ದಂಗೆ ಆಗುತ್ತೆ. ಅಷ್ಟೊಂದು ವ್ಯಾಲ್ಯೂವೇಬಲ್ ಸರ್ ಅಂತ ಹೇಳ್ತೀನಿ ನಾನು. ಅಂಥ ಸರ್ನ ನಾವು ಪಡೆದಿದ್ವಿ, ಅದು ಗೌರ್ಮೆಂಟ್ ಶಾಲೆಯಲ್ಲಿ ಅಂಥ ಸರ್ನ ಪಡೆದಿದ್ದೀವಲ್ಲ. ಮೌಲ್ಯ, ಶಾಶ್ವತ ಮೌಲ್ಯಗಳ ಬಗ್ಗೆ ಇತ್ತೀಚಿನ ದಿನದಲ್ಲಿ ಭಾಳ ಕೇಳ್ಪಡ್ತೀವಿ ನಾವು. ಅಂಥ ಶಾಶ್ವತ ಮೌಲ್ಯಗಳನ್ನು ನಮ್ಮಲ್ಲೇ ಬಿತ್ ಬಿತ್ತಿದ್ದಾರೆ ಅವರು, ಆವಾಗಲೇ ಬಿತ್ತಿದ್ದಾರೆ. ನಾವು ಅದೇ ರೀತಿ ಸರ್ ನನ್ನ ಶಾಲೆಗೆ ಹೆಂಗೆ ಐದನೇ ಕ್ಲಾಸಿಗೆ ಕರ್ಕೊಂಬಂದರು ಡ್ರಾಪ್ಔಟ್ ಆಗೋಕ್ಕಿಂತ ನಾನು ಅವ್ರ ನಂಬಿಕೆ ಉಳಿಸ್ಕೊಂಡೆ. ಹತ್ತನೇ ಕ್ಲಾಸಲ್ಲಿ ಕೂಡ ನಾನು ಕ್ಲಾಸಿಗೆ eighty four point ninety six ಮಾಡಿ ಹುಡುಗಿಯರಲ್ಲಿ ನಾನೇ ಹೈಯೆಸ್ಟ್ ಮಾಡಿದೆ. ಅವಾಗ ಸರ್ ಭಾಳ ಪ್ರೌಡ್ ಫೀಲ್ ಮಾಡ್ಕೊಂಡ್ರು, ನೋಡವ್ವ ನಿಮ್ಮ ಅವ್ವನ ಮರ್ಯಾದೆನ ಉಳಿಸಿದ್ದೆ, ನನ್ನ ಮರ್ಯಾದೆನ ಉಳಿಸಿದ್ದೆ, ನಿನ್ನನ್ನು ಓದಿಸ್ಬೇಕಂತಂದು ನಾನು ನಿಮ್ಮ ಅವ್ವಗೆ ಹೇಳಿದ್ದಕ್ಕೂ ಸಾರ್ಥಕ ಆಯಿತು. ಇನ್ನು ಇವತ್ತು ನಮ್ಮವ್ವರು ನನ್ನ ಬಗ್ಗೆ ನನ್ನ ಮಗಳು ಟೀಚರ್ ಅಂತ ಹೇಳ್ಕೊನಂಗೆ ಅದು ಸರಿಂದ ಸಾಧ್ಯ ಆಯಿತು ಅಂತ ಹೇಳೋದಕ್ಕೆ ನಾನು ಭಾಳ ಇಷ್ಟಪಡ್ತೀನಿ. ಆಮೇಲೆ ಸರ್ ಬಗ್ಗೆ ಇಷ್ಟು ನನ್ನ ಅನಿಸಿಕೆಗಳನ್ನು ಶೇರ್ ಮಾಡ್ಕೊಳ್ಳೋಕೆ ಇನ್ನೂ ಬಹಳಷ್ಟು ಇದೆ, ಶೇರ್ ಮಾಡ್ಕೊಳಕ್ಕೆ ನನಗೊಂದು ಅವಕಾಶ ಸಿಕ್ಕಿದ್ದಕ್ಕೆ ಅವರಿಗೆ ಬಹಳ ಕೃತಜ್ಞಳಾಗಿರ್ತೀನಿ. ಆದ್ದರಿಂದ ಈಗಿನ ಕಾಲದಲ್ಲಿ ಜನರು ಟೀಚರ್ ಅಂದರೆ ನೋಡೋ ಭಾವನೆ ಬೇರೆ ಆಗಿದೆ ಆಗಿನ ಕಾಲಕ್ಕೂ ಈಗಿನ ಕಾಲಕ್ಕೂ. ಆದರೆ ಇಂಥ ಶಿಕ್ಷಕರು ಇರೋದ್ರಿಂದ ಜನರು ಇನ್ನೂ ಗೌರವ, ಘನತೆ, ನಮ್ಮ ಶಿಕ್ಷಕರ ಬಗ್ಗೆ ಬಹಳಷ್ಟು ಪ್ರೀತಿ ಕಾಳಜಿಯನ್ನು ಇಟ್ಕೊಂಡಿರೋದು ಇಂಥ ಶಿಕ್ಷಕರಿಂದ ಅಂತ ಹೇಳಕ್ಕೆ ನಾನೊಂದು ಮಾತು ಇಷ್ಟಪಡ್ತೀನಿ. ಇವರ ಒಂದು ನಡೆದಂಥ ಹಾದಿಯಲ್ಲೇ ಕೂಡ ನಾವು ನಡೆದು ನಾನು ಒಬ್ಬ ಮಾದರಿ ಶಿಕ್ಷಕಿ, ಅತ್ಯುತ್ತಮ ಶಿಕ್ಷಕಿ ಆಗುವ ಒಂದು ಗುರಿ ಇಟ್ಕೊಂಡಿದ್ದೀನಿ. ಅದು ಸರಿಂದ ಸಾಧ್ಯ, ಸರ್ ಒಂದು ಆಶೀರ್ವಾದದಿಂದ ಸಾಧ್ಯ ಆಗಲಿ ಮುಂದಿನ ದಿನಮಾನಗಳಲ್ಲಿ ಅಂತಂದು ಆಸೆ ಪಡ್ತಾ ಇದ್ದೀನಿ. ಸರಿಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಮೂಲಕ. ಇಷ್ಟು ಹೇಳೋದಕ್ಕೆ ಸ್ವಲ್ಪ ಮಾತುಗಳನ್ನು ನಾನು ಶೇರ್ ಮಾಡ್ಕೊಳೋಕ್ಕೆ ಅವಕಾಶ ನೀಡಿದಂಥ ಒಂದು ಅವಕಾಶ ಒಂದು ನನಗೆ ಸಿಕ್ಕಿದ್ದಕ್ಕೆ ಇದು ನನ್ನ ಸೌಭಾಗ್ಯ ಅಂತ ದೇವರಲ್ಲಿ ಕೂಡ ಸರ್ ಕೇಳ್ಕೊಂಡು ಸರ್ಗೆ ದೇವರ ಆರೋಗ್ಯ ಚೆನ್ನಾಗಿ ಇಟ್ಟಿರಲಿ. ಇನ್ನೂ ಬಹಳಷ್ಟು ಸಾಧನೆ ಮಾಡೋದಿದೆ, ಭಾಳಷ್ಟು ಮಕ್ಕಳು ಅವ್ರ ಕೈಯಲ್ಲಿ ಕಲಿಯೋದಿದೆ. ಅವರಿಗೆ ಆಯುಷ್ ಸರ್ ಸರ್ಗೆ ದೇವರ ಆಯುಷ್ಯವನ್ನು ಕರುಣಿಸಲಿ, ಆರೋಗ್ಯ ಕರುಣಿಸಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಿದ್ದೀನಿ. ಧನ್ಯವಾದಗಳು ಸರ್.